ಜೀವನ ಸಂಗಾತಿ ಅಧ್ಯಾಯ 49. ಬೆಳಗ್ಗೆ ಎದ್ದ ವಿಭಾಗೆ ನಿಜಕ್ಕೂ ಆರುಷಿಯನ್ನು ಮಾತಾಡಿಸೋ ಹಂಬಲ ಇತ್ತು. ಕೊನೆಗೂ ಅವಳಷ್ಟು ಕಲ್ಲು ಮನಸ್ಸು ತನಗಿಲ್ಲ ಅಂತ ಆರುಷಿ ಹತ್ರ ಹೋಗಿ ಅವಳ ಕೈ ಹಿಡ್ಕೊಂಡ್ಲು. ಈಗಲೂ ಆರುಷಿ ಕಣ್ಣಲ್ಲಿ ತೆಳು ನೀರಿನ ಪರದೆ ಇತ್ತು. ಅದನ್ನು ನೋಡಿದ ವಿಭಾ ಅವಳನ್ನು ಗಟ್ಟಿಯಾಗಿ ತಬ್ಬಿದ್ಲು. ಏನಾಯ್ತೆ ಆರುಷಿ, ನೀನು ಯಾರನ್ನು ಮೀಟ್ ಮಾಡೋಕೆ ಹೋಗಿದ್ದೆ ಅಂತ ಹೇಳಬಾರ್ದಾ? ಇದರಿಂದ ನನಗೆ ನಿಂಗೆ ಅಲೋಕ್ ಸರ್ಗೆ ಮೂವರಿಗೂ ನೋವು ಕಣೆ ಅಂತ ಅವಳು ಅತ್ಲು. ತನ್ನ ಗೆಳತಿಯ ಕಣ್ಣೀರನ್ನು ನೋಡಿದ ಆರುಷಿ ಮನಸ್ಸು ಕರಗ್ತು. ಹೇಳ್ತೀನಿ ವಿಭಾ, ಎಲ್ಲನೂ ಹೇಳ್ತೀನಿ, ಆದರೆ ಇಲ್ಲಲ್ಲ. ನೀನು ಆಫೀಸಿಗೆ ರಜೆ ಹಾಕಿ ನನ್ನ ಜೊತೆಗೆ ಬಾ, ಬೇಕಿದ್ರೆ ಮಧ್ಯಾಹ್ನದ ನಂತರ ನೀನು ಆಫೀಸಿಗೆ ಹೋಗ್ಬೋದು ಅಂತ ಹೇಳಿದ್ಲು. ಇಲ್ಲ ಕಣೆ, ನಾನಿವತ್ತು ಆಫೀಸಿಗೆ ಹೋಗ್ತಾ ಇಲ್ಲ. ಅಮ್ಮ ನಾಳೆ ಬರ್ತೀನಿ ಅಂತ ಅಂದವರು ಇವತ್ತೇ ಬರ್ತಾ ಇದ್ದಾರೆ. ಸೊ ನಾನಿವತ್ತು ಲೀವ್ನಲ್ಲಿದ್ದೀನಿ. ಮಧ್ಯಾಹ್ನದ ನಂತರ ಅವರು ಬರ್ತಾರೆ, ಅವರನ್ನು ಕರ್ಕೊಂಡು ಬರೋದಕ್ಕೆ ಹೋಗಬೇಕು. ಅದಕ್ಕೂ ಮೊದಲು ನಿನ್ನ ಈ ಪರಿಸ್ಥಿತಿಗೆ ಕಾರಣ ಏನು ಹೇಳು ಕೇಳಿದ್ಲು ವಿಭಾ. ಸರಿ, ಈಗ ರೆಡಿಯಾಗಿ ನನ್ನ ಜೊತೆ ಬಾ ಅಂತ ಹೇಳಿ ಅವಳು ರೆಡಿಯಾಗೋಕೆ ಹೊರಟ್ಲು. ಹಾಗೆ ವಿಭಾ, ಸೀರೆ ಹಾಕು, ನಾವು ಹೋಗ್ತಾ ಇರೋದು ದೇವಸ್ಥಾನಕ್ಕೆ ಅಂತ ಹೇಳಿ ಅವಳು ಕೂಡ ಬೇಬಿ ಪಿಂಕ್ ಬಣ್ಣದ ರೇಷ್ಮೆ ಸೀರೆಗೆ ಹಸಿರು ಬಣ್ಣದ ಬಾರ್ಡರ್ ಇದ್ದ ಸೀರೆ ಉಟ್ಟು ಸಿಂಪಲ್ಲಾಗಿ ಮೇಕಪ್ ಆದ್ಲು. ವಿಭಾ ಕೂಡ ಆಕಾಶ್ ನೀಲಿ ಬಣ್ಣದ ಪ್ಲೈನ್ ಸೀರೆಗೆ ಗೋಲ್ಡನ್ನ ಸಣ್ಣ ಬಾರ್ಡರ್ ಇದ್ದ ಸೀರೆ ಹಾಕಿ ರೆಡಿಯಾದ್ಲು. ಆರುಷಿ ನೋಡೋಕೆ ಮದುವೆ ಹೆಣ್ಣಿನಂತೆ ಕಾಣ್ತಾ ಇದ್ದಳು, ಆದರೂ ಮುಖದಲ್ಲಿ ಅದರ ಕಳೆ ಇರಲಿಲ್ಲ. ಇಬ್ಬರು ಅಲ್ಲಿಂದ ಹೊರಟರು. ತನ್ನ ಫಾರ್ಮ್ ಹೌಸ್ನಲ್ಲಿ ಇದ್ದ ಅಲೋಕ್ಗೆ ಬೆಳಗ್ಗೆ ಆಗಿದ್ದು ಕೂಡ ತಿಳಿಲಿಲ್ಲ. ಬೇಗನೆ ಫ್ರೆಶ್ ಅಪ್ ಆಗಿ ಹೊರಟ. ಇತ್ತ ದೇವಸ್ಥಾನಕ್ಕೆ ಬಂದ ವಿಭಾ ಮತ್ತು ಆರುಷಿಗೆ ವೈಶಾಲಿ ಅವರು ಕಾಯ್ತಾ ಇದ್ರು. ಅವರು ಬಂದ ತಕ್ಷಣವೇ ವಿಭಾಳನ್ನು ನೋಡಿದ್ರು ನೋಡದಂತೆ ಆರುಷಿ ಹತ್ರ ಬಂದು, ಏನಮ್ಮ ಆರುಷಿ ಇಷ್ಟೊತ್ತ ಬರೋಕೆ ಅಂತ ಅವಳನ್ನು ಕರ್ಕೊಂಡು ಹೋಗೋಕೆ ನೋಡಿದ್ರು. ಆದರೆ ಆರುಷಿ, ಚಿಕ್ಕಮ್ಮ ನಾನು ಬರ್ತೀನಿ, ನೀವು ಹೋಗಿ ಅಂತ ಹೇಳಿ ವಿಭಾಳ ಜೊತೆ ವೈಶಾಲಿಯ ಹಿಂದೆ ಹೋದರು. ಏನೇ ಆಶಿ ಇದು, ಅನನ್ಯ ಮದುವೆನಾ ಹೇಗೆ ಅಂತ ಕೇಳಿದ್ಲು. ಅವಳ ಮಾತಿಗೆ ಏನೂ ಮಾತಾಡದ ಆರುಷಿ ಅವಳ ಮೊಬೈಲ್ ಮತ್ತು ಪರ್ಸನ್ನು ತಗೊಂಡು ಅವಳ ಬ್ಯಾಗಿಗೆ ಹಾಕ್ಕೊಂಡ್ಲು. ಯಾಕೆ ನನ್ನ ಫೋನ್ ತಗೊಂಡೆ, ಕೊಡು ಅಂತ ಕೇಳಿದ ವಿಭಾಳಿಗೆ, ಕೊಡ್ತೀನಿ ಒಂದು ಅರ್ಧ ಗಂಟೆ ಅಂತ ಅವಳನ್ನು ಕರ್ಕೊಂಡು ಯಾರೂ ಇಲ್ಲದ ಜಾಗಕ್ಕೆ ಹೋದ್ಲು ಆರುಷಿ.
ನಿನ್ನ ಪ್ರಶ್ನೆಗೆ ಈಗ ನಾನು ಉತ್ತರ ಕೊಡ್ತೀನಿ ಕೇಳು ವಿಭಾ. ಇವತ್ತು ನನ್ನ ಮದುವೆ, ಅದು ಕೂಡ ವೈಶಾಲಿ ಚಿಕ್ಕಮ್ಮ ನೋಡಿದ ಹುಡುಗನ ಜೊತೆ. ಯಾರನ್ನು ಮೀಟ್ ಮಾಡೋಕ್ಕೆ ಹೋಗಿದ್ದೆ ಅಂತ ಕೇಳ್ತಾ ಇದ್ದೆ ಅಲ್ವಾ ಪದೇ ಪದೇ. ನಾನು ಅವತ್ತು ಮೀಟ್ ಮಾಡೋಕ್ಕೆ ಹೋಗಿದ್ದು ವೈಶಾಲಿ ಚಿಕ್ಕಮ್ಮನನ್ನೇ. ಅವರು ಬದಲಾಗಿದ್ದಾರೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೆ ನನ್ನ ಹತ್ರ ಚೆನ್ನಾಗೇ ಮಾತಾಡಿ ಈ ಮದುವೆ ಬಗ್ಗೆ ಹೇಳಿದ್ರು. ನನಗೂ ಮೊದಲಿಗೆ ಒಪ್ಪೋಕೆ ಕಷ್ಟ ಆಯಿತು. ಆದರೆ ಏನು ಮಾಡೋದು, ನಮ್ಮ ಫ್ಯಾಕ್ಟ್ರಿ ಉಳಿಬೇಕು ಅಂತಂದರೆ ನಾನು ಅವರು ತೋರಿಸಿದ ಹುಡುಗನನ್ನು ಮದುವೆ ಮಾಡಿಕೊಂಡ್ರೆ ಅಪ್ಪನ ಫ್ಯಾಕ್ಟ್ರಿ ಉಳಿಸ್ಕೊಟ್ಟು 80% ಶೇರ್ಸ್ನ ಅಪ್ಪನ ಹೆಸರಿಗೆ ಮಾಡ್ತಾರೆ ಅಂತ ಹೇಳಿದ್ರು. ಅದಕ್ಕೆ ನಾನು ಅಪ್ಪನ ಮುಖ ನೋಡಿಕೊಂಡು ಒಪ್ಪದೆ ಅಂತ ಹೇಳಿದ್ಲು. ಈಗ ವಿಭಾಳಿಗೆ ನಿಜಕ್ಕೂ ಶಾಕ್ ಆಗಿತ್ತು. ಲೇ ಲೂಸು, ನಿಂಗೇನೆ ಬಂದಿರೋ ದೊಡ್ಡ ರೋಗ? ಅವರು ಹೇಳಿದ್ರಂತೆ ಇವಳು ಒಪ್ಪುದ್ಲಂತೆ. ಯಾರಿಗಾದ್ರೂ ಹೋಗಿ ಕಾಗಕ್ಕ ಗುಬ್ಬಕ್ಕನ ಕತೆ ಹೇಳು, ಕೇಳ್ತಾರೆ, ನಾನಲ್ಲ. ಯಾಕೆ ಅವ್ರಿಗೆ ಅವ್ರ ಮಗಳು ಅಂತ ಅನನ್ಯ ಇಲ್ವಾ? ಅವಳನ್ನೇ ಮದುವೆ ಮಾಡಿ ಅವರ ಕಿತ್ತೋಗಿರೋ ಆಸ್ತಿ ಉಳಿಸ್ಕೊಳ್ಳೋಕೆ ಹೇಳಬೇಕಿತ್ತು. ನೀನೊಳ್ಳೆ ಗೂಸ್ಲು ಥರ ಆಡಬೇಡ. ಅವರು ಹೇಳಿದ್ರಂತೆ ಇವಳು ಕೇಳಿದ್ಲಂತೆ. ಈಗ ಈ ಮದುವೆ ನಡಿಬಾರ್ದು ಆಶಿ, ಕೊಡೆ ನನ್ನ ಫೋನು ಕೊಡು ಕೇಳಿದ್ಲು ವಿಭಾ. ವಿಭಾ, ಇದ್ರ ಮೇಲೆ ಒಂದು ಹೆಚ್ಚು ಮಾತಾಡಿದ್ರು ನನ್ನ ಮೇಲೆ ಆಣೆ ಅಷ್ಟೇ. ನನ್ನ ಕಡೆಯವರು ಅಂತ ಹೇಳ್ಕೊಳ್ಳೋಕೆ ಅಪ್ಪ ಚಿಕ್ಕಮ್ಮ ಇದ್ದರೂ ಅವರು ನನ್ನ ಪಾಲಿಗೆ ಯಾವಾಗಲೂ ಇಲ್ಲದವರ ಹಾಗಿದ್ದಾರೆ. ಸೊ ನನ್ನ ಮದುವೆಗೆ ನೀನು ನನ್ನ ಕಡೆಯವಳಾಗಿ ಇರು ಅಂತ ಹೇಳಿ ಅವಳನ್ನು ಕರ್ಕೊಂಡು ಹೋದ್ಲು. ಲೇ, ಚಿಕ್ಕಮ್ಮ ಅಪ್ಪ ಇದ್ರೂ ಇಲ್ಲದ ಹಾಗೆ ಅಂತ ಅಂದಮೇಲೆ ಯಾಕೆ ಮದುವೆಗೆ ಒಪ್ಪದೆ ಅಂತಂದಾಗ ವಿಷಾದದ ನಗೆನಕ್ಕ ಆರುಷಿ, ಅವರ ಮನೆಯಲ್ಲಿ ಇಷ್ಟು ವರ್ಷ ತಿಂದ ಅನ್ನದ ಋಣಕ್ಕಾಗಿ ಅಷ್ಟೆ. ಈ ಮದುವೆಯಿಂದ ನಂಗೆ ಯಾವ ತೊಂದರೆನೂ ಇಲ್ಲ ಅಂತಂದಮೇಲೆ ನಾನು ಯಾಕೆ ಇದರಿಂದ ತಪ್ಪಿಸ್ಕೊಳ್ಳಿ ಹೇಳಿದಳಾದರೂ ಮನಸ್ಸಲ್ಲಿ ಈ ಮದುವೆ ನಿಂತರೆ ಸಾಕು, ಯಾರ ಕಣ್ಣಿಗೂ ಕಾಣದಂತೆ ಎಲ್ಲಾದರೂ ದೂರ ಹೋಗಿಬಿಡ್ತೀನಿ ಅಂತ ಅಂದ್ಕೊಂಡ್ಲು. ಕರ್ಮ ಕಣೆ, ಸರಿ ನಡಿ, ಆದರೆ ಹುಡುಗ ನಿನ್ನ ಮದುವೆ ಆದ ನಂತರ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ನಾನಂತೂ ಸುಮ್ಮನೆ ಇರಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಇಬ್ಬರು ದೇವಸ್ಥಾನದ ಒಳಗಡೆ ಹೋದರು. ಆರುಷಿಯ ಪ್ರಾರ್ಥನೆ ಮದುವೆ ನಿಲ್ಲಬೇಕು ಅಂತ ಇದ್ದರೆ ವಿಭಾ ಇಲ್ಲಿಗೆ ಅಲೋಕ್ ಸರ್ ಬಂದು ಈ ಮದುವೆಯನ್ನು ನಿಲ್ಲಿಸಿ ಆರುಷಿಯನ್ನು ಅವರು ಮದುವೆ ಆಗಬೇಕು ಅನ್ನೋದು ಅಂತ ಕೇಳ್ಕೊಂಡ್ಲು. ಆರುಷಿ ಬಾರಮ್ಮ ಅಂತ ಅವಳನ್ನು ಕರ್ಕೊಂಡು ಮಂಟಪದ ಹತ್ರ ಕೂರಿಸಿದ್ರು. ಹುಡುಗ ಯಾರು ಅಂತ ನೋಡೋಕ್ಕೂ ಹೋಗಲಿಲ್ಲ ಆರುಷಿ, ಸುಮ್ಮನೆ ಕೂತಿದ್ಲು. ವೈಶಾಲಿ ಅವರು ಮೊದಲೇ ಹೇಳಿದ್ದರಿಂದ ತಾಳಿ ಕಟ್ಟೋ ಶಾಸ್ತ್ರ ಒಂದನ್ನೇ ಮಾಡಬೇಕಿತ್ತು. ಹುಡುಗ ಇನ್ನೇನು ತಾಳಿಯನ್ನು ಕೈಗೆತ್ಕೋಬೇಕು, ಅಷ್ಟರಲ್ಲಿ ಜೋರಾದ ಗಾಳಿ ಬೀಸಿ ಅಲ್ಲಿದ್ದವರ ಕಣ್ಣಿಗೆ ಧೂಳು ಬಿದ್ದು ಕಣ್ಣು ಉಜ್ಕೋತಾ ಇದ್ರು. ಛೇ, ಇದೇನಿದು, ಸುತ್ತಲೂ ಕಲ್ಲಿನ ಮಂಟಪದಲ್ಲಿ ಮಣ್ಣು ಹೇಗೆ ಬರೋಕ್ಕೆ ಸಾಧ್ಯ ಅಂತ ಹೇಳ್ಕೊಂಡು ಕಣ್ಣನ್ನು ಉಜ್ಕೋತಾನೇ ಇದ್ರು. ಆರುಷಿಯು ಇದಕ್ಕೆ ಹೊರತಾಗಿರಲಿಲ್ಲ. ಆದರೆ ಜೋರಾದ ಗಾಳಿಗೆ ವಿಭಾ ಮಾತ್ರ ಹೀರೋ ಆಗಿ ಅಲೋಕ್ ಸರ್ ಎಂಟ್ರಿ ಕೊಡಲಿ ಅಂತ ಮನಸ್ಸಲ್ಲೇ ಬೇಡ್ಕೋತಾ ಇದ್ಲು.
ಸುಮಾರು 5 ನಿಮಿಷದ ನಂತರ ಗಾಳಿ ಬೀಸೋದು ಕಡಿಮೆ ಆದಾಗ ಹುಡುಗ ಅಲ್ಲಿರಲಿಲ್ಲ. ಬದಲಾಗಿ ಗ್ರೇ ಕಲರ್ನ ಸೂಟ್ ಧರಿಸಿದ ಸುಂದರ ಯುವಕನೊಬ್ಬ ಅಲ್ಲಿ ಕೂತಿದ್ದ. ಆರುಷಿ ಅದನ್ನು ಗಮನಿಸಿ ಮುಖ ನೋಡಿ ಉಗುಳು ನುಂಗಿದ್ಲು. ವಿಭಾ ಮಾತ್ರ ಸೂಪರ್ ಅಂತ ವಿಷಲ್ ಹೊಡೆದ್ಲು. ಈಗ ಎಲ್ಲರೂ ಗಮನಿಸಿದ್ರು. ಅಲ್ಲಿ ಕಣ್ಕೆಂಪು ಮಾಡಿಕೊಂಡು ಕೋಪದಲ್ಲಿ ಕುದೀತಾ ಇದ್ದ ಅಲೋಕ್ ಕಾಣಿಸ್ದ. ಉಗುಳು ನುಂಗಿದ ಆರುಷಿ ಏನು ಮಾತಾಡಬೇಕು ಅಂತಾನೆ ತಿಳಿಲಿಲ್ಲ. ತಾನು ಅಲೋಕ್ ಸರ್ನ ಪ್ರೀತಿ ಮಾಡ್ತಾ ಇರೋ ವಿಷಯ ಯಾರಿಗೂ ಗೊತ್ತಿಲ್ಲ, ಆದರೂ ಯಾಕೆ ಈ ಸರ್ ಈ ಥರ ಕೋಪ ಮಾಡ್ಕೋತಾ ಇದ್ದಾರೆ ಅಂತ ನೋಡ್ತಾ ಇದ್ಲು. ಏಯ್, ಯಾರೋ ನೀನು? ನಾನು ಮದುವೆ ಆಗಬೇಕಿದ್ದ ಹುಡುಗಿನ ನೀನು ಮದುವೆ ಆದೆ, you bastard ಅಂತ ಕೂಗ್ದ. ಅಷ್ಟೇ, ಅವನ ಹೊಟ್ಟೆಗೆ ಜೋರಾಗಿ ಹೊಡೆದ ವಿಕ್ರಮ್. ಬಾಯಿ ಮೇಲೆ ಜೋರಾಗಿ ಮುಷ್ಟಿ ಕಟ್ಟಿ ಹೊಡೆದಿದ್ದ ಅಥರ್ವ. ಇಬ್ಬರು ಜೋರಾಗಿ ಮದುವೆ ಆಗೋ ಹುಡುಗನನ್ನು ಮನ ಬಂದಂತೆ ಥಳಿಸ್ತಾ ಇದ್ರು. ವೈಶಾಲಿ ಮಾತ್ರ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅಂತ ಕೈಯನ್ನು ಹಿಚ್ಕೋತಾ ಇದ್ಲು. ಶ್ರೀವತ್ಸ ಅವರಿಗೆ ಇಲ್ಲೇನು ನಡೀತಿದೆ ಅಂತಾನೆ ಅರ್ಥ ಆಗ್ತಿಲ್ಲ. ವೈಶಾಲಿ, ಏನೇ ಇದೆಲ್ಲ ಅಂತ ಕೇಳಿದಾಗ ಬೆವರೊಡೆದ ಮುಖವನ್ನು ಒರೆಸ್ಕೊಳ್ತಾ ರೀ, ನನಗೂ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ಲು. ಆ ಹುಡುಗ ಹೇಳಿದ ಮಾತಿಗೆ ವಾಸ್ತವಕ್ಕೆ ಬಂದ ಆರುಷಿ ತನ್ನನ್ನು ತಾನೊಮ್ಮೆ ನೋಡಿಕೊಂಡ್ಲು. ಅವಳ ಎದೆ ಮೇಲೆ ರಾರಾಜಿಸ್ತಾ ಇತ್ತು ಅಲೋಕ್ ಕಟ್ಟಿದ ತಾಳಿ. ಅದನ್ನು ನೋಡಿ ಮತ್ತೊಮ್ಮೆ ಅಲೋಕ್ನನ್ನು ನೋಡಿದ್ಲು. ಅವನಿನ್ನೂ ಕೋಪದಲ್ಲೇ ಕೂತಿದ್ದ. ವಿಭಾ ಮಾತ್ರ ಖುಷಿಯಲ್ಲಿ ತೇಲಾಡ್ತಾ ಇದ್ಲು. ಅಂತೂ ನನ್ನ ಆಸೆಯಂತೆ ಅಲೋಕ್ ಸರ್ ಆರುಷಿಯನ್ನು ಮದುವೆ ಆಗಿದ್ದಾರೆ, ಸೂಪರ್ ಅಂತಂದ್ಲು. ಏಯ್ ಆರುಷಿ, ಎಷ್ಟು ದಿನದಿಂದ ಕಾಯ್ತಾ ಇದ್ದೆ ಈ ಥರ ಮೋಸ ಮಾಡೋಕ್ಕೆ? ಹಾಂ, ನಾನು ಕೇಳಿದಾಗ ಒಪ್ಪಿ ಈಗ ಯಾವನೋ ಬಂದು ತಾಳಿ ಕಟ್ಟಿದ್ರೆ ಕಟ್ಟಿಸ್ಕೊಂಡು ಸುಮ್ಮನೆ ಕೂತಿದೀಯಲ್ಲೇ. ಮನೆ ಬಿಟ್ಟು ಹೋದಾಗಿಂದ ಅದೇನೇನು ಕರ್ಮಕಾಂಡ ಮಾಡ್ಕೊಂಡಿದ್ದೀಯೋ ಏನೋ. ರೀ, ನಮ್ಮ ಕಂಪ್ನಿನ ಉಳಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟು ಈಗ ನೋಡಿದ್ರೆ ಈ ಥರ ಮಾಡಿದಾಳೆ ಮನೆ ಹಾಳಿ ಅಂತ ಬೈತಾ ಇದ್ಲು ವೈಶಾಲಿ. ರೀ, ಅಮ್ಮ ನೋಡಿದ್ರೆ ನಿಮಗೆ ಮೋಸ ಮಾಡಿ ಯಾವನ ಜೊತೆಗೋ ಸಂಬಂಧ ಇಟ್ಕೊಂಡಿದ್ಲು ಅಂತ ಅವಳನ್ನು ಮನೆಯಲ್ಲೇ ಕೂಡ ಹಾಕಿದ್ರೆ ಈಗ ಮಗಳು ಕೂಡ ಅದೇ ಹಾದಿ ಹಿಡಿದ್ಲು ಅಂತ ಬಾರದ ಕಣ್ಣೀರನ್ನು ಒರೆಸ್ಕೊಳ್ತಾ ತಲೆ ಬಡ್ಕೋತಾ ಇದ್ಲು ವೈಶಾಲಿ. ವೈಶು ಬಾ, ನಾವು ಹೋಗೋಣ ಅಂತ ವೈಶಾಲಿಯನ್ನು ಮೇಲೆಬ್ಬಿಸಿ ಆರುಷಿ ಹತ್ರ ಬಂದು, ನಾನು ಈ ಮದುವೆಗೆ ಒಪ್ಪಿದ್ದು ಒಂದೇ ಕಾರಣ ಆರುಷಿ, ನಿನ್ನ ಜೀವನದಲ್ಲಿ ತಂದೆಯಾಗಿ ನಾನು ಯಾವ ನಿರ್ಧಾರವನ್ನು ತಗೊಳ್ಳಿಲ್ಲ. ಆದರೆ ಈ ಮದುವೆಯಿಂದ ನಿನ್ನ ಜೀವನ ಕೂಡ ಹಸನಾಗುತ್ತೆ ಮತ್ತು ನನ್ನ ಫ್ಯಾಕ್ಟ್ರಿ ಕೂಡ ಉಳಿಯುತ್ತೆ ಅನ್ನೋ ಸ್ವಾರ್ಥಕ್ಕೆ ನೀನು ಕೂಡ ನಿನ್ನ ಸ್ವಾರ್ಥವೇ ದೊಡ್ಡದು ಅಂತ ನಿರೂಪಿಸಿಬಿಟ್ಟೆ ಅಂತ ಹೇಳಿ ತಿರುಗಿ ಹೋಗ್ತಾ ಇದ್ದವರನ್ನು ತಡೆದ ಆರುಷಿ, ನಿಂತ್ಕೊಳ್ಳಿ ಮಿಸ್ಟರ್ ಶ್ರೀವತ್ಸ ಅವರೇ, ನಿಮ್ಮ ಹೆಂಡತಿ ಹೇಳಿದ ಹಾಗೆ ನನ್ನ ಅಮ್ಮ ನಡತೆಗೆಟ್ಟವಳ ಅಂತ ಕೇಳಿದಾಗ ತಡವರಿಸಿದರೂ ಕೂಡ ಹೌದು ಅಂತ ಹೇಳಿದ್ರು. ಓಹೋ ಹೌದಾ, ಹಾಗಾದರೆ ನನ್ನಮ್ಮನನ್ನು ನಡತೆಗೆಟ್ಟವಳು ಅಂತ ಒಂದು ರೂಮಲ್ಲಿ ಕೂಡ ಹಾಕಿದ್ರಲ್ಲ, ನೀವು ಮಾಡಿದ್ದೇನು? ನನ್ನ ಅಮ್ಮನ ಬಾಣಂತನಕ್ಕೆ ಅಂತ ಬಂದಿದ್ದ ಈ ಚಿಕ್ಕಮ್ಮನನ್ನು ಕದ್ದು ಮುಚ್ಚಿ ನೀವು, ಛೀ! ಇದಕ್ಕೆ ಅವರ ತಾಯಿ ಅಂತ ಅನ್ನಿಸ್ಕೊಂಡಿರೋ ಮಹಾತಾಯಿ ಸಪೋರ್ಟ್ ಬೇರೆ. ಈ ವಿಷಯ ನನ್ನಮ್ಮನಿಗೆ ಗೊತ್ತಾಯಿತು ಅಂತ ರಂಪಾಟ ಮಾಡಿದ್ದಕ್ಕೆ ಒಂದಿನ ಬರೀ ಮನೆ ಕೆಲಸದವರನ್ನು ಬಿಟ್ಟು ಹೊರಗೆ ಹೋಗ್ತೀವಿ ಅಂತ ಹೇಳಿ ಹೋದ್ರಲ್ಲ. ಮನೆ ಕೆಲಸದವ್ರಿಗೆ ದುಡ್ಡು ಕೊಟ್ಟು ನೀವು ನನ್ನಮ್ಮನಿಗೆ ಊಟದಲ್ಲಿ ನಿದ್ದೆ ಮಾತ್ರೆ ಹಾಕಿ ಕೊಡಲೇ ಇಲ್ಲ ಅಲ್ವಾ? ನನ್ನಮ್ಮ ನಿದ್ದೆ ಮತ್ತಲ್ಲಿ ಇರೋವಾಗ ಯಾವನೋ ಒಬ್ಬ ಬಂದು ನನ್ನಮ್ಮನ ಪಕ್ಕ ರಾತ್ರಿ ಪೂರ್ತಿ ಮಲಗಿದ್ದೆ ಅನ್ನೋ ಹಾಗೆ ಬಿಂಬಿಸಿದ್ರಲ್ಲ, ನನ್ನಮ್ಮ ನಡತೆಗೆಟ್ಟೋಳು ಅಲ್ವಾ? ನಿಜ ಹೇಳಬೇಕು ಅಂದರೆ ನೀವು ಮಾನವೀಯತೆ ಇಲ್ಲದೆ ಇದ್ದೋರು. ನನ್ನ ಅಮ್ಮನ ಹತ್ರ ಮಾತಾಡೋಕ್ಕೂ ಬಿಡ್ತಾ ಇರಲಿಲ್ಲ ನೀವು. ಅವಳಿಗೆ ಊಟದಲ್ಲಿ ಸ್ಲೋ ಪಾಯ್ಸನ್ ಹಾಕಿ ಮಾನಸಿಕ ಅಸ್ವಸ್ಥೆ ಆಗೋ ಹಾಗೆ ಮಾಡಿದ್ರಿ ನೀವೆಲ್ಲ. ಥೂ, ನಿಮ್ಮ ಜನ್ಮಕ್ಕಿಷ್ಟು ಅಂತ ಉಗಿದ್ಲು. ಅವಳ ಎಂಜಲು ಒರೆಸ್ಕೊಂಡ ಶ್ರೀವತ್ಸ ಅವರಿಗೆ ಮುಖಭಂಗ ಆದಂತೆ ಆಗಿತ್ತು. ಇಷ್ಟು ವರ್ಷ ಯಾರಿಗೂ ತಿಳಿಯದ ವಿಷಯ ಇಂದು ರಟ್ಟಾಗಿತ್ತು. ಈ ವಿಷಯ ಅಲ್ಲಿದ್ದ ಎಲ್ಲರಿಗೂ ಹೊಸ ವಿಷಯವೇ ಆಗಿತ್ತು. ಆದರೆ ವೈಶಾಲಿ ಮತ್ತು ಶ್ರೀವತ್ಸ ಅವರನ್ನು ಹೊರತುಪಡಿಸಿ. ಆದರೂ ನಾನು ಈ ಮದುವೆ ಆಗಿದ್ದು ಯಾಕೆ ಗೊತ್ತಾ? ಸಾಯೋವಾಗ ನನ್ನ ಅಮ್ಮ ನನ್ನ ಹತ್ರ ಮಾತು ತಗೊಂಡಿದ್ರು, ಯಾವುದೇ ಕಾರಣಕ್ಕೂ ನಿಮ್ಮ ಅಪ್ಪನ ಮರ್ಯಾದೆ ಹೋಗೋ ಹಾಗೆ ನೀನು ನಡ್ಕೋಬೇಡ ಕಂದ, ಹಾಗೆ ಅವರ ಮರ್ಯಾದೆ ಹೋಗೋ ಪ್ರಸಂಗ ಬಂದರೆ ನೀನು ಅವರಿಗೆ ಸಹಾಯ ಮಾಡು ಅಂತ. ಅದೇ ಕಾರಣಕ್ಕೆ ನಾನು ಕೂಡ ಮದುವೆ ಆಗೋಕ್ಕೆ ಒಪ್ಪಿದ್ದು. ನಾನೇನು ಅವನನ್ನು ಮದುವೆಯಾಗಿ ಸಂಸಾರ ಮಾಡ್ತಾ ಇದ್ದೆ ಅಂತ ಅಂದ್ಕೊಂಡ್ರಾ? No, never. ನಾನು ಮದುವೆಯಾಗಿ ನಿಮ್ಮ ಫ್ಯಾಕ್ಟ್ರಿ ವಾಪಸ್ ಬಂದ ನಂತರ ನಾನು ಅವನನ್ನು ಬಿಟ್ಟು ಯಾರ ಕಣ್ಣಿಗೂ ಕಾಣದೆ ದೂರ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೆ. ನೋಡಿದ್ರೆ ಏನೇನೋ ಆಗೋಯ್ತು ಅಂತ ವಿಭಾ ಕಡೆ ನೋಡಿದ್ಲು. ಅವಳಿನ್ನು ವಿಷಯವನ್ನೇ ಅರ್ಗಿಸ್ಕೊಂಡಿರಲಿಲ್ಲ. ಅವಳ ಕೈ ಹಿಡಿದು, ಬಾ ವಿಭಾ, ನಾವು ಹೋಗೋಣ. ನನ್ನ ಪರ್ಮಿಷನ್ ಇಲ್ಲದೆ ಮದುವೆ ಆದವರಿಗೆ ನಾನು ಬೆಲೆ ಕೊಡಲ್ಲ, ಹಾಗೆ ಈ ಮದುವೆಗೆ ನಾನು ಒಪ್ಪಿಲ್ಲ ಕೂಡ ಅಂತ ಹೇಳಿ ಹೊರಟೇ ಹೋದ್ಲು ಆರುಷಿ. ವಿಭಾ ಕೂಡ ಅಸಹಾಯಕಿಯಾಗಿ ಆರುಷಿ ಹಿಂದೆಯೇ ಹೋದ್ಲು. ಹಾಗಾದರೆ ಆರುಷಿ ಅಲೋಕ್ನ ಜೊತೆ ಮದುವೆ ಆಗಿದ್ದಕ್ಕೆ ಮಾನ್ಯತೆ ಕೊಡೋದಿಲ್ವಾ? ಅವನನ್ನು ಒಪ್ಪೋದಿಲ್ವಾ? ಮನಸ್ಸಲ್ಲಿ ಪ್ರೀತಿ ಇದ್ದರೂ ಈ ಕ್ಷಣಕ್ಕೆ ಅವಳು ಅವನಿಂದ ದೂರ ಆಗೋಕೆ ಕಾರಣ ಆದರೂ ಏನಿರ್ಬೋದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.